ನಾನು ರೋಡಲ್ಲಿದ್ದೀನಿ, ಅವ್ರ ನಂಬರ್ ಸ್ವಿಚ್ ಆಫ್. ಅಂದರೆ ಬೆಂಗಳೂರು ಏನು ಗೊತ್ತಿಲ್ಲ, ಅವ್ರ ನಂಬರ್ ಸ್ವಿಚ್ ಆಫ್. ಅದ್ಮೇಲೆ ನನ್ನ ರಿಯಲ್ ಜರ್ನಿ ಸ್ಟಾರ್ಟ್ ಆಯಿತು. Means I mean that struggle, one time meal, unknowingly P ಜಿಯಿಂದ ಹೊರಗಡೆ ಹಾಕಿದ್ರು because I was not able to pay much money for them. I could not pay them. ನಾನು ಟ್ರೈ ಮಾಡ್ತಾ ಇದ್ದೀನಿ ಜಾಬ್ಗೆ, ನಂಗೆ ಎಲ್ಲಿ ಜಾಬೇ ಸಿಗ್ತಾ ಇಲ್ಲ. ನಾನು ರಿಯಲಿ ಡಿಗ್ರೇಡು. ನಾನು ಹೋಗ್ತಾ ಇದ್ದೆ ರ್ಯಾಂಪ್ ಶೋಸ್ಗೆ, ಅವರು ನನಗೆ ದುಡ್ಡು ಕೊಡ್ತಾಯಿದ್ರು ಅದು. ಆ್ಯಂಡ್ ಲೇಟರ್ ಅಲ್ಲೇ ಒಂದು ಹುಡುಗಿ ಇದ್ಲು, ಅವಳಿಗೆ ರಿಯಲಿ ಒಂದು ಮೂವಿಗೆ ಹೋಗ್ಬೇಕಿತ್ತು ಅಂತ ಅವಳಿಗೆ ಒಂದು ಚಾನ್ಸ್ ಸಿಕ್ತು. ಆ ಮೂವಿಗೆ ನಾನು ಅವಳಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಿದ್ದೆ. ಸೆಲೆಕ್ಟ್ ಮಾಡಲಿಲ್ಲ, ನನಗೆ ಸೆಲೆಕ್ಟ್ ಮಾಡಿದರು. This is the truth really, this is the reality. So first day ಸೆಟ್ಟಿಗೆ ಹೋದೆ ಅಂದರೆ ವಾವ್ ಎಂಥ ಸೆಟ್ ಅಲ್ವಾ ಅಂತ.
ಫಸ್ಟ್ ಡೇ ಅಲ್ಲ, ಅದ್ರಲ್ಲಿ ಬೇರೆ ಸಿನಿಮಾ.
ಹಾಂ, ಮತ್ತು ಎಲ್ಲ ನನ್ನ ಶೂ ಎಲ್ಲ ಹಾಕ್ತಾಯಿದ್ರು. ನನಗೆ ಯಾರು ಹಿಂಗೆಲ್ಲ ಕೊಡಲಿಲ್ಲ ವಿ ಐ ಪಿ ಟ್ರೀಟ್ಮೆಂಟ್ ಎಲ್ಲ. ಹಾಂ, ಕ್ವೀನ್ ಡೈರೆಕ್ಟಾಗಿ ಎಲ್ಲಿ ಇದ್ದೆ, ರೋಡಲ್ಲಿದ್ದ ವ್ಯಕ್ತಿಗೆ ಹೋಗ್ಬಿಟ್ಟು ಕ್ವೀನಲ್ಲಿ ಇಟ್ಟರೆ ಹೆಂಗಿರತ್ತೆ
ಸುತ್ತೊಳತೆ ಇಪ್ಪತ್ತ ಎಂಟು. ಮುಂಚೆ ಹೇಳಿದ್ರು ನಿಮ್ಗೆ ಬರ್ತೀನಿ ಅಂತ ಎಲ್ಲ.
ಅಂದರೆ ಇರ್ತಾರಂತ. ನಾನು ರೋಡಲ್ಲಿದ್ದೀನಿ, ಅವ್ರ ನಂಬರ್ ಸ್ವಿಚ್ ಆಫ್. ಅಂದರೆ ಬೆಂಗಳೂರು ಏನು ಗೊತ್ತಿಲ್ಲ, ಅವ್ರ ನಂಬರ್ ಸ್ವಿಚ್ ಆಫ್. ಸೊ ಆದಮೇಲೆ ನೆಕ್ಸ್ಟ್ ಏನಾಯ್ತಂದರೆ, ಇದು ಆದಮೇಲೆ ಅವರು ಏನು ಮಾಡಿದರು, ಓಕೆ ಫೈನ್. ಅದರಲ್ಲಿ ಒಂದು ಹುಡುಗಿ ಏನೋ ದಯೆ ಬಂದಿರ್ಬೋದು ಮೇ ಬಿ, ಆನ್ ಮಾಡಿದ್ಲು ನಂಬರ್. ಆ್ಯಂಡ್ ನಾನು ಕೇಳಿದೆ ಅವಳಿಗೆ, ಏನು ಮಾಡೋದು ನೀನು ಹೇಳು ನನ್ನ ಹತ್ರ. ಅವಳೊಂದು ಓಕೆ ಫೈನ್, ನಾನು ಒಂದು ಕೆಲಸ ಮಾಡ್ತೀನಿ, ನೀನು ನನ್ನ ಮನೇಲಿ ಒಂದು ಐದು ದಿನ ಇರು, ಆಮೇಲೆ ನಾವು ಪಿ ಜಿ ಹುಡ್ಕೋಣ. ಸೊ ಓಕೆ ಫೈನ್. ಮತ್ತು ನಾನು ನನ್ನ ಕಝನ್ ಹತ್ರ ಎಲ್ಲ ದುಡ್ಡು ಕೇಳಿದೆ, ಅವರು ಕೊಟ್ಟರು ಪಿ ಜಿಗೆ ದುಡ್ಡು. ಸೊ ನಾನು ಅದು
ನಿಮ್ಮ ಹತ್ರ ಝೀರೋ ರೂಪಾಯಿ, ಒಂದ್ ರೂಪಾಯಿ ಇಲ್ಲ.
ಇಲ್ಲ ಇಲ್ಲ ಸೊ ಅದು ಹೋಗ್ಬಿಟ್ಟು ನಾನು ಪಿ ಜಿಗೆ ಹಾಕಿದೆ. Then ಚಿಕ್ಕ ನೋಕಿಯಾ ಫೋನ್ ನಾನು ಮಾರಿದೆ.
ಹ್ಮ್ Okay.
I sell that phone. ಆ ದುಡ್ಡು ನಾನು ಅವ್ರಿಗೆ ಕೊಟ್ಟೆ ವಾಪಸ್. ಫೋನ್ ಯಾವಾಗಲೂ ಇರ್ಬೋದು, ಮತ್ತು ಅಟ್ಲೀಸ್ಟ್ ನಾವು ದುಡ್ಡು ಕೊಡಬೇಕಲ್ಲ ವಾಪಸ್ ಅಂತ. ಸೊ ದುಡ್ಡು ವಾಪಸ್ ಕೊಟ್ಟೆ. ಆ್ಯಂಡ್ ಅದ್ಮೇಲೆ ನನ್ನ ರಿಯಲ್ ಜರ್ನಿ ಸ್ಟಾರ್ಟ್ ಆಯಿತು. Means I mean that struggle, ಅದು ಒನ್ ಟೈಮ್ ಮೀಲ್, ಇಲ್ಲಾಂದರೆ ನನಗೆ ಅನ್ನೋಯಿಂಗ್ಲಿ ಪಿ ಜಿಯಿಂದ ಹೊರಗಡೆ ಹಾಕಿದರು because I was not able to pay much money for them. I could not pay them. ಮತ್ತು
ನಿಮ್ಗೆ ಜಾಬ್ ಸಿಗ್ನಿಲ್ವಾ? ಎಷ್ಟು ದಿನಕ್ಕಾದ್ಮೇಲೆ ಜಾಬ್ ಹುಡ್ಕೊಂಡ್ರಿ?
ನನಗೆ ನಾನು ಟ್ರೈ ಮಾಡ್ತಾಯಿದ್ದೀನಿ ಜಾಬ್ಗೆ, ನಂಗೆ ಎಲ್ಲಿ ಜಾಬೇ ಸಿಗ್ತಾ ಇಲ್ಲ. I mean ಏನಂತ ಗೊತ್ತಿಲ್ಲ. I I not only that, ನನ್ನ ಸ್ಕೂಲಿಂಗಲ್ಲಿ ಏನು ನಾನು ತುಂಬ ಓವರ್ ಕ್ಲೆವರ್ ಸ್ಟೂಡೆಂಟ್ ಅಲ್ಲ, ನಾನು really D grade, A B C D ಎಲ್ಲ ಅದು ದಾಟಿಬಿಟ್ಟು ಲಾಸ್ಟ್ ಸ್ಟೂಡೆಂಟ್ ನಾನು.
ಓಕೆ.
ಆ್ಯಂಡ್ not only that, ನಮ್ಮ ಸ್ಕೂಲಲ್ಲಿ ಹೆಂಗೆ ಇರ್ತಾಯಿದ್ರು, ಇಲ್ಲಿ ಬಾಯ್ಸ್, ಇಲ್ಲಿ ಗರ್ಲ್ಸ್, ಇಲ್ಲಿ ನಾನು ಮಧ್ಯದಲ್ಲಿ ನನಗೆ ಕೂರಿಸ್ತಾ ಇದ್ರು. ಮೀನ್ಸ್ ಅಷ್ಟು ನಾನು bad student, extremely bad student, extremely not good in studies, ಟೋಟಲಾಗಿ ಬ್ಯಾಡು, ಆ ಟೈಪ್ ಸ್ಟೂಡೆಂಟ್ ಇದ್ದೆ.
Bad student. Okay.
ಸೊ ಸೊ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಜಾಬ್ ಹೆಂಗೆ ಸಿಗುತ್ತೆ ಅಂತ.
<laughs>
<laughs> People are too clever ಅಲ್ವಾ, ಅಟ್ಲೀಸ್ಟ್ ಅವ್ರಿಗೆ ಗೊತ್ತು ಹೆಂಗೆ ಜಾಬ್ ಕೊಡೋದಂತ.
ಹೌದು.
ಸೊ ನಂಗೆ ಜಾಬ್ ಸಿಗ್ತಾ ಇರಲಿಲ್ಲ. ಸೊ ನಾನು ಅಂದೆ ಈಗ ಏನು ಮಾಡೋದಂತ. ಸೊ ಅವರು ಅಂದರು ಶಾಂಕಿ ಈವೆಂಟ್ಸ್ ಅಂತ ಇದೆ. ಅವ್ರು ಅಂದರು ನನಗೆ ಒಂದು ಕೆಲಸ ಮಾಡು, ಈವೆಂಟ್ ಇದು ಶೋಸ್ಗೆ ಬಾ ಅಂತ. ನಾನು ಹೋಗ್ತಾ ಇದ್ದೆ ರ್ಯಾಂಪ್ ಶೋಸ್ಗೆ, ಅವರು ನನಗೆ ದುಡ್ಡು ಕೊಡ್ತಾಯಿದ್ರು. ಅದರಲ್ಲಿ ಹೇಗೆ ನಡೀತಾಯಿತ್ತು,
ಶೋಸ್ಗೆ ಅಂದರೆ ಹಾಸ್ಟಾಗಿನ ಅಥವಾ ಮಾಡೆಲ್ ಆಗಿನ?
ಮಾಡೆಲ್ ಆಗಿ ಹೋಗ್ತಾ ಇದ್ದೆ. ಪ್ಲಸ್ ಮಾಡ್ಲಿಂಗಲ್ಲೂ ಸಹ ಏನು ಗ್ರೇಟಾಗಿ ರೆಸ್ಪಾನ್ಸ್ ಸಿಕ್ಕಿಲ್ಲ, Because colour ಏನಿಲ್ಲ, ನೋಡೋಕ್ಕೆ ಸಹ ಏನು ಚೆನ್ನಾಗಿಲ್ಲ.
ಹ್ಮ್. ಹ್ಮ್.
ಸೊ ಅಲ್ಟಿಮೇಟ್ಲಿ ಜನರು ಅಂತಾರಲ್ಲ ಎಂಥ ಮಾಡೆಲ್ ಅಂತ, ಅದು ನಾನೇನೋ ಮಾಡ್ಲಿಂಗ್ ಮಾಡ್ತಾಯಿದ್ದೆ.
ಹ್ಮ್.
ಸೊ ಅದು ಎಲ್ಲ ಕಲಿಯೋ ಪ್ರೊಸ್ ಪ್ರೊಸೀಜರ್ ಆಯಿತು. ಆ್ಯಂಡ್ ಲೇಟರ್ ಅಲ್ಲೇ ಒಂದು ಹುಡುಗಿ ಇದ್ಲು, ಅವಳಿಗೆ ರಿಯಲಿ ಒಂದು ಮೂವಿಗೆ ಹೋಗಬೇಕಿತ್ತು ಅಂತ ಅವಳಿಗೆ ಒಂದು ಚಾನ್ಸ್ ಸಿಕ್ತು.
ಹ್ಮ್.
ಆ ಮೂವಿಗೆ ನಾನು ಅವಳಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಿದ್ದೆ.
ಓಕೆ.
ಸೊ ಸಪೋರ್ಟ್ ಮಾಡ್ತಾ ನೋಡಬೇಕಿದ್ರೆ ಅವರಿಗೆ ಸೆಲೆಕ್ಟ್ ಮಾಡಲಿಲ್ಲ, ನನಗೆ ಸೆಲೆಕ್ಟ್ ಮಾಡಿದರು. This is the truth really, this is the reality. ಆ ನನ್ನ ನಾನು ಆ producer, I remember now also, ಆ ಪ್ರೊಡ್ಯೂಸರ್ ರಿಯಲಿ ಧ್ರುವ, ಕಿವಿ ಕೇಳಲ್ಲ ಬಾಯಿ ಬರಲ್ಲ ಧ್ರುವ ಇದ್ದಾರಲ್ವ, ಅವ್ರ ಫಾದರ್ ಆ producer, my first movie producer Dhruva, cricketer Dhruva
ಹ್ಮ್. Okay. ಹಾಂ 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 ಗೊತ್ತಾಯ್ತು.
ತೀರ್ಕೊಂಡು ಹೋದ್ರಲ್ಲ ರೀಸ, ಅವರು ಅವರು ಅವ್ರ ಫಾದರ್ ಇದ್ದರು, ಅವರೇ ನಮ್ಮ ಪ್ರೊಡ್ಯೂಸರು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಅವರು ನನಗೆ ಈ ಮೂವಿ ಆಫರನ್ನು ಹೇಳಿದರು. ನಾನಂದೆ, ಅವರಂದ್ರು ನಿನ್ನ ಹತ್ರ ಫೋಟೋ ಇದೆಯಾ? ನಂದು ಯಾವ್ದು ಫೋಟೋ ಇರಲಿಲ್ಲ, ಎಲ್ಲಿ ನೋಕಿಯಾ ಫೋನೇ ಸರಿಯಾಗಿಲ್ಲ, ಆ ನೋಕಿಯಾ ಫೋನಲ್ಲಿ ಏನಿರತ್ತೆ ಅಂತ. ಮತ್ತು ಅವ್ರಂದರು ಓಕೆ ಫೈನ್ ಒಂದು ಮಾಡ್ತೀಯ ಅಂತ. ನಾನು ಅಂದೆ ಓಕೆ ಫೈನ್ ಸರ್, ಸರ್ ಯಾವುದು ಸರ್, ಏನು ಮಾಡಬೇಕು ಸರ್? ಒಂದು ಐಟಮ್ ಸಾಂಗ್ ಮಾಡಬೇಕು. ಐಟಮ್ ಅಂತ ಏನು ಗೊತ್ತಿಲ್ಲ.
ಹ್ಮ್.
ಸೊ ಐಟಮ್ ಅಂತ ಏನು ಗೊತ್ತಿಲ್ಲದೆ ನಾವು like okay fine. So I ನಾನು ಐಟಮ್ ಸಾಂಗ್ ಅಂತ ಏನು ಗೊತ್ತಿಲ್ಲ, ನಾನು ಅಂದ್ಕೊಂಡೆ ಡ್ಯಾನ್ಸ್ ಇರ್ಬೋದು,
ಫಸ್ಟ್ ಸಿನಿಮಾಗೆನೆ ನಿಮಗೆ ಐಟಮ್ ಸಾಂಗಿಗೆ ಸೆಲೆಕ್ಟ್ ಮಾಡಿದ್ದು.
ಸೆಲೆಕ್ಟ್ ಮಾಡಿದರು.
ಓಕೆ. ಆವಾಗಲೇ ಇಷ್ಟೇ ದಪ್ಪ ಇದ್ರ ಸಣ್ಣ ಇದ್ರಾ?
ಆದಮೇಲೆ ನಾನು ಸಣ್ಣ ಇದ್ದೆ.
ಓಕೆ.
ಆ್ಯಂಡ್ ಏನಾಯ್ತಂದರೆ ಅವ್ರು ನನ್ನ ಹತ್ರ ಕೇಳಿದರು, ಓಕೆ ಮೇಡಮ್ ಒಂದು ಕೆಲಸ ಮಾಡಿ, ನೀವು ಐಟಮ್ ಸಾಂಗ್ಸ್ ಮಾಡಿ ಅಂದರೆ ಐಟಮ್ ಸಾಂಗ್ ಓಕೆ, ನೀವು ಎಷ್ಟು ನನಗೆ ಸ್ಯಾಲರಿ ಕೊಡ್ತೀರಂತ, because ನಂಗೆ ದುಡ್ಡು ಬೇಕು ಅಲ್ವಾ, ಇಂಪಾರ್ಟೆಂಟ್ ಅದು ಅಲ್ಲ.
ಹ್ಮ್ ಹ್ಮ್.
ಸೊ ನಾನು ಎಷ್ಟು ಕೊಡ್ತೀರಂತ,
ನಿಮಗೆ ಆಲ್ರೆಡಿ ನಿಮ್ಗೆ ಅವೇರ್ ಇತ್ತಾ ಐಟಮ್ ಡ್ಯಾನ್ಸ್ ಬಗ್ಗೆ ಎಲ್ಲ?
ಏನು ಅವೇರಿಲ್ಲ, ಡ್ಯಾನ್ಸ್ ಅಂತ ಗೊತ್ತು, ಐಟಮ್ ಅಂತ ಗೊತ್ತಿಲ್ಲ.
ಅಷ್ಟೇ. ಓಕೆ, ಒಟ್ಟು ಡ್ಯಾನ್ಸ್ ಅಷ್ಟೇ.
ಡ್ಯಾನ್ಸ್ ಹಾಂ ಈಗ ಗೊತ್ತು, ಮೊದಲು ಗೊತ್ತಿರಲಿಲ್ಲ ಅಲ್ವಾ, ಅದಕ್ಕೆ ಈಗ ಗೊತ್ತಾಯಿತು.
ಹಾಂ. ಅಲ್ಲ, ನಿಮ್ಮ ಫ್ರೆಂಡು ಡಿಸಪಾಯಿಂಟ್ ಆದ್ರ ಅವ್ರನ್ನ ಸೆಲೆಕ್ಟ್ ಮಾಡ್ನಿಲ್ವಲ್ಲ?
ಅವಳು ಅವಳೇನು ಡಿಸಪಾಯಿಂಟ್ ಆಗಿಲ್ಲ, because ಅವಳೇನು ಅಂದ್ಕೊಂಡ್ಲು ಅಟ್ಲೀಸ್ಟ್ ಓಕೆ ಫೈನ್, ನಂಗೆ ಸೆಲೆಕ್ಟ್ ಮಾಡಿದ್ರು ಇವಳಿಗೆ ಸೆಲೆಕ್ಟ್ ಮಾಡಿದಾಳೆ, ಇವಳು ಮಾಡಲಿ ಅಟ್ಲೀಸ್ಟ್ ಅಂತ.
ಓಕೆ.
ಸೊ ನಾನು ಹೋದೆ, ಮಾತಾಡಿದೆ, ಅವ್ರಂದರು ತರ್ಟಿ ತೌಸಂಡ್ ಪೇ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ನಾನು ತರ್ಟಿ ತೌಸಂಡ್ ಎಷ್ಟು ದೊಡ್ಡ ಪೇಮೆಂಟ್ ಆಯ್ತಪ್ಪ ಅಂತ ಫುಲ್ ಖುಷಿ.
ಫುಲ್ ಖುಷಿ.
ಸಿಕ್ಸ್ ಮಂತ್ಸ್ ಏನು ಸ್ಟ್ರಗಲ್ ಇರಲ್ಲಲ್ವ.
ಹಾಂ ಹಾಂ.
ಸೊ ಅದಕ್ಕೆ ನಾನೇನು ಮಾಡಿದೆ, ಅವ್ರ ಹತ್ರ ಹೇಳಿದೆ ಓಕೆ ಫೈನ್ ಸರ್ ನಾನು ಮಾಡ್ತೀನಿ ಅಂತ.
ಸೊ ಫಸ್ಟ್ ಡೇ ಸೆಟ್ಟಿಗೆ ಹೋದೆ ಆ್ಯಂಡ್ ಅಲ್ಟಿಮೇಟ್ ಆಗಿ ಫುಲ್ಲು ಜೋಶು, ಅಂದರೆ ವಾವ್ ಎಂಥ ಸೆಟ್ ಅಲ್ವಾ ಅಂತ.
ಹ್ಮ್. ಫಸ್ಟ್ ಡೇ ಅಲ್ಲ, ಅದ್ರಲ್ಲಿ ಬೇರೆ ಸಿನಿಮಾ.
ಹಾಂ, ಮತ್ತು ಎಲ್ಲ ನನ್ನ ಶೂ ಎಲ್ಲ ಹಾಕ್ತಾಯಿದ್ರು. ನನಗೆ ಯಾರು ಹಿಂಗೆಲ್ಲ ಕೊಡಲಿಲ್ಲ ವಿ ಐ ಪಿ ಟ್ರೀಟ್ಮೆಂಟ್ ಎಲ್ಲ.
ಆ ಕ್ವೀನ್ ತರ ಫೀಲ್ ಮಾಡಿದ್ರಿ.
ನಾನು ಅಯ್ಯೋ ಹಾಂ ಕ್ವೀನ್ ಡೈರೆಕ್ಟಾಗಿ ಎಲ್ಲಿ ಇದ್ದೆ, ರೋಡಲ್ಲಿದ್ದ ವ್ಯಕ್ತಿಗೆ ಹೋಗ್ಬಿಟ್ಟು ಕ್ವೀನಲ್ಲಿ ಇಟ್ಟರೆ ಹೆಂಗಿರತ್ತೆ. ಸೊ ಅದಕ್ಕೆ ನಾನು ಅಂದ್ಕೊಂಡೆ, ಓ ಒಳ್ಳೇದಲ್ವಾ ಅಂತ. ಆದಮೇಲೆ ಫುಲ್ ಡ್ರೆಸ್ಸು, ಏನು ಹಾಫ್ ಹಾಫ್ ಡ್ರೆಸ್ಸು ಸಹ ಇಲ್ಲ, ಫುಲ್ಲು. ಏನು ಅಯ್ಯೋ ಎಂಥ ಎಷ್ಟು ಜನ ಡ್ಯಾನ್ಸಸ್ಸು, ಆಹಾ ಎಂಥ ಇದು ಅಲ್ಲ. ಆದಮೇಲೆ ನಾನು ಪ್ರಾಕ್ಟೀಸ್ ಎಲ್ಲ ಮಾಡಿದೆ, ನನಗೆ ಏನೋ ಫುಲ್ ಜೋಶು. ಓಕೆ ಓಕೆ ಎಲ್ಲ ಮಾಡಿಕೊಂಡು ಎಲ್ಲ ಆಯಿತು, ಪರ್ಫಾರ್ಮೆನ್ಸ್ ಎಲ್ಲ ಆಯಿತು, ಡ್ಯಾನ್ಸ್ ಎಲ್ಲ ಆಯಿತು, ಎರಡು ದಿನ ಸಾಂಗ್ ಮುಗೀತು.
ಏನು ಕಾಸ್ಟ್ಯೂಮ್ ಆಕ್ಚುಲಿ?
ನಾರ್ಮಲಾಗಿ full suit, full suit, full covered, ಏನು ತೊಂದರೆ.
Full full covered. ಹಾಂ.
ಆದಮೇಲೆ ಆ ಸರ್ ಏನಂದರು ಗೊತ್ತಾ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ, ನಾನು ನಾನು ಈ ಮೂವಿ ಇಂಡಸ್ಟ್ರಿ ತುಂಬ ವರ್ಷದಿಂದ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀನು ಈ ಇಂಡಸ್ಟ್ರಿಗೆ ಹುಟ್ಟಿದ್ದು, this this you keep in your mind.
ಹ್ಮ್.
ನಿನಗೆ ನೀನು ಮಾಡುವಂಥ ಮೂವೀಸ್ ನೀನು ಮಾಡ್ತೀಯಾ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀಯ ನೋಡಬೇಕಿದ್ರೆ. ನಾನು ಅಯ್ಯೋ ಏನೋ ಅಂತಾರಪ್ಪ, ನನಗೇನು ಸಿಕ್ತಲ್ಲ ತರ್ಟಿ ತೌಸಂಡ್ ದುಡ್ಡು ಸಾಕಪ್ಪ ಅಂತ ಅಂದ್ಕೊಂಡು ಹೋದೆ ಮನೆಗೆ. ಆದಮೇಲೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. The people ನನಗೆ ಸಪೋರ್ಟ್ ಮಾಡಿದ್ರು, technicians, maybe channel, maybe distributors, everybody.
ಯಾವ ಡ್ಯಾನ್ಸ್ ಫಸ್ಟ್ ಮಾಡಿದ್ದು ನೀವು?
ನಾನು ಫಸ್ಟ್ ಸಾಂಗ್ ಮಾಡಿದ್ದೆ, ಮೂವಿ ಮಾಡಿದ್ದೆ Mayavi.
Mayavi.
Mayavi was my first movie.
Hmm hmm.
And ಪಾಪ ಅಮ್ಮ ಆ ವ್ಯಕ್ತಿದು ರಿಯಲಿ ಹೇಳಬೇಕಿದ್ದರೆ that hero was, ಅವ್ರಿಗೆ ಬಾಯಿ ಬರ್ತಾ ಇರಲಿಲ್ಲ, ಕಿವಿ ಕೇಳ್ತಾ ಇರಲಿಲ್ಲ. It's like that hero. ಹೇಳ್ತಾರಲ್ವಾ, ಒಂದು ವ್ಯಕ್ತಿದು ಒಂದು ಬೆಸ್ಟ್ ಥಿಂಗ್ ಹುಟ್ಟಬೇಕಿದ್ರೆ, ಬೆಸ್ಟ್ ಪರ್ಸನ್ ಆಗಬೇಕಿದ್ರೆ somebody's positive energy should come, somebody's good luck also should come.
ಯಾ.
ಹಾಗೆ ನನಗೆ ಆ ವ್ಯಕ್ತಿದು ಮೇ ಬಿ ಗುಡ್ ಲಕ್ ಬಂದಿರ್ಬೋದು. Today wherever he is, maybe rest, maybe he is not there now, and let him be in peace. But ಅವ್ರದ್ದು ಅವರಿಂದ ನಾನು ಇವತ್ತು ಅಟ್ಲೀಸ್ಟ್ ನನಗೆ ಒಂದು ಧೈರ್ಯ ಸಿಕ್ತು, ನಾನು ಹೆಂಗೆ ಮೂವಿ ಮಾಡೋದು, and I got in chance also ಅವ್ರ ಫಾದರಿಂದ. So I am thankful for that. ನನ್ನ ನನಗೆ ತುಂಬ ಖುಷಿ ಇದೆ. ಪ್ಲಸ್ ನಾನು ಬೇರೆ ಎಲ್ಲ ಪ್ರಾಜೆಕ್ಟ್ಸ್ ಈಗ ಮಾಡ್ತಾ ಇದ್ದೀನಿ ಅಲ್ವಾ, not only that, my after that ನನ್ನ ಮೂವಿ ಜರ್ನಿ ಸ್ಟಾರ್ಟ್ ಆಯಿತು. ಆದಮೇಲೆ ನಾನು I mean lot of movies ಮಾಡಿದೆ, ಸ್ಟಾರ್ಟ್ ಮಾಡಿ ತುಂಬ ಮೂವೀಸ್ ಮಾಡ್ತಾ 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 the time just went off. Not only that, ಮತ್ತು ಸ್ವಲ್ಪ ದಿನ ಮತ್ತೆ ಅವರೆಲ್ಲ ಸ್ಟಾರ್ಟ್ ಮಾಡಿದರು ಹೇಳೋಕ್ಕೆ ಕಿ ಅಲಿಶಾ ಓನ್ಲಿ ನಾರ್ಮಲ್ ಸಾಂಗ್ಸ್ ಮಾತ್ರ ಮಾಡ್ತಾಳೆ, ಇಲ್ಲದೆ ಓನ್ಲಿ ನಾರ್ಮಲ್ ಬಜೆಟ್ ಮೂವೀಸ್ ಮಾಡ್ತಾಳೆ ಅಂತ. ಸೊ then ನಾನು ಅಂದ್ಕೊಂಡೆ ಹೀಗೆಲ್ಲ ಆಗಲ್ಲ, I have to come up, I have to reach one extreme ಅಂತ ನಾನೇನು ಮಾಡಿದೆ, ನಾನು ತಮಿಳ್ ಇಂಡಸ್ಟ್ರಿ ಹೋದೆ.
ಎಷ್ಟು ವರ್ಷ ಆದಮೇಲೆ?
After two to three years.
ಅಷ್ಟರಲ್ಲಿ ಎಷ್ಟು ಸಿನಿಮಾ ಮಾಡಿದ್ರಿ?
ಮಿನಿಮಮ್ ನಾನು ಒಂದು ಫಾರ್ಟಿ ಏನೋ ಮಾಡಿದೆ. ಬಟ್ ಆ ಫಾರ್ಟಿಯಲ್ಲಿ ಅವ್ರು ನನ್ನ ಹತ್ರ ಏನಂದರು ಗೊತ್ತಾ, ನನಗೆ ಒಂದ್ಸಲ ನಾನೊಂದು ಆಡಿಷನ್ಗೆ ಹೋದೆ ಆ್ಯಂಡ್ ನನ್ನ ನೆನಪಿದೆ, ಅವ್ರು ಏನಂದರು, he is my good friend. ಮತ್ತು ಅವ್ರು ನನ್ನ ಹತ್ರ ಹೇಳಿದ್ರು ಈ ಮಾತನ್ನು, you are doing low budget movie, how can I give you a high budget movie? So ನಾನು ಏನು ಅಂದ್ಕೊಂಡೆ, when I have done a low budget movie, I will do more higher budget movie, I will try more better ಅಂತ ನಾನೇನು ಮಾಡಿದೆ, ನಾನು ನನ್ನ ಅಂಕಲ್ ಹೆಲ್ಪೆಲ್ಲ ತೊಗೊಂಡು ಚೆನ್ನೈ ಹೋದೆ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಮಗೆ ಈಗೇನು ಭಾಷೆ ಎಲ್ಲ ಗೊತ್ತಿಲ್ಲದ್ರೆ ನಾವು ಅಲ್ಲಿ ಹೋಗೋದು ಸ್ವಲ್ಪ ಅಟ್ಲೀಸ್ಟ್ ಬ್ಯಾಲೆನ್ಸ್ ಇರಬೇಕಲ್ವ. ಸೊ ನಮ್ಮ ಅಂಕಲ್ ಎಲ್ಲ ಹೆಲ್ಪ್ ಮಾಡಿದರು.
ಓಕೆ, ಚೆನ್ನೈದು ಆಮೇಲೆ ಮಾತಾಡೋಣ. ಇವಾಗ ನಲ್ವತ್ತು ಸಿನಿಮಾಗಳು ಮಾಡಿದ್ರಲ್ಲ, ನಲ್ವತ್ತು ಸಿನಿಮಾಗಳಲ್ಲೂ ನೀವು ಮಾಡಿದ ಐಟಮ್ ಡ್ಯಾನ್ಸೇ.
ಹೌದು.
ಒಂದು ತುಂಬ ಫ್ಯಾಮಿಲಿಯಲ್ಲಿ ಇರೋದು ಮತ್ತು ಜನಗಳಿಗೆ ತುಂಬ ಫೇಮಸ್ ಆಗಿರೋದು ಯಾವುದು?
ನನಗೆ ಅನಿಸುತ್ತೆ ಬೆಳ್ಳಿ ಬೆಳ್ಳಿ ಸಹ ಮಾಡಿದ್ದೆ, ವಿರಾಟ್ ಮಾಡಿದೆ, ಚಕ್ರವರ್ತಿ ಮಾಡಿದೆ, ದರ್ಶನ್ ಅವ್ರದ್ದು ಚಕ್ರವರ್ತಿ ಮಾಡಿ
ಚಿಕ್ಕ ದರ್ಶನ್ ಅವ್ರದ್ದು. ದರ್ಶನ್ ಯಾವ song?
Chakravarthy item song. The ಚಕ್ರವರ್ತಿಯಲ್ಲಿ ನಾನು ಮಾಡಿದ್ದು ಒಂದು ಅವರು ಬಾರ್ ಸೀಕ್ವೆನ್ಸ್ ಇತ್ತಲ್ವಾ, ಆ ಆ ಟೈಮಲ್ಲಿ ಆ ಆ ಮೂಮೆಂಟಲ್ಲಿ ಮಾಡಿದೆ.
ಅದೇ ಐಟಮ್ ಸಾಂಗ್ ಹೆಸರು?
ನೋ, ಐಟಮ್ ಸಾಂಗ್ ಅಲ್ಲ, ಐಟಮ್ ಸಾಂಗ್ ಮುಂಚೆ ಒಂದು ಕ್ಯಾರೆಕ್ಟರ್ ಬರ್ತಾ ಇತ್ತಲ್ಲ, ಅದು ನಾನು ಚಕ್ರವರ್ತಿಯಲ್ಲಿ ಮಾಡಿದೆ.
ಓಕೆ.
ವಿರಾಟಲ್ಲಿ ಮಾಡಿದೆ. ಅದು ಇವ್ರದ್ದು ಏನಂತಾರಪ್ಪ, ಸಾಧು ಕೋಕಿಲ ಜೊತೆ ಒಂದು ಸಾಂಗ್ ಇದೆ ಅಲ್ವಾ, ಅದು ಸೇಫ್ಟಿ ಪಿನ್ನು, ಅದು ಒಂದು ಸಾಂಗ್.
ಹ್ಞೂ ಹ್ಞೂ ಹ್ಞೂ.
ಆದಮೇಲೆ ಬೆಳ್ಳಿಯಲ್ಲಿ ನಾನು ಮಾಡಿದೆ, ಅದು ವಿಲನ್ ಜೊತೆ, ವಿಲನ್ ಟೀಮ್ ಜೊತೆ ಸಾಂಗ್ ಮಾಡಿದೆ.